ಮುತ್ತೆ ಮುತ್ತೆ ಮುಗ್ದಾಣಿ ಮುತ್ತನ ಕೊಂಡಾಗ ಅವರಾಣಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
वहाँ कोई जमीन नहीं।
ಪಾಪ ಅವನ ಪರಿಸ್ಥಿತಿನೇ ಹಿಂಗೆ ರೀ, ಎಲ್ಲಿ ಕರ್ಕೊಳಲ್ಲ ಅವನ. ಈ ಅಣ್ಣ 300 ಅವರೇ ಕೊಡ್ಬೇಕಂತ ಬೋಟ್ನಾಗ ಕರ್ಕೊಂಡು ಹೋಗಕ. ನೀವು
ನಾವು ಕರ್ನಾಟಕವಲ್ಲ.
ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.
ಕಾರಣ
ಅಣ್ಣ.
ನಿನ್ನೆನೆ ಇಲ್ಲಿ ಬಂದು ಬೋಟ್ ಕ್ಲಬ್ ಪಾರ್ಕಿಂಗ್ ಏರಿಯಾದಾಗ ಟೆಂಟ್ ಹಾಕೊಂಡ್ವಿ. ಜಾಗ ಎಲ್ಲ ಜಾಸ್ತಿ ಇತ್ತು, ಪಾರ್ಕಿಂಗ್ ದೊಡ್ಡದಾಗಿತ್ತು, ಗಾಡಿ ಅಷ್ಟೊಂದು ಬಂದಿರಲಿಲ್ಲ. ತ್ರಿವೇಣಿ ಸಂಗಮದ ನೀರು ಒಯ್ಯಕ್ಕೆ ಬೈಕ್ನಾಗ ಹೋಗ್ಬೇಕಲ್ಲ ಅಂತ ಬಾಟ್ಲಿಗಳು ಹುಡ್ಕಾಕತ್ತೀವಿ.
5 ಲೀಟರ್
ಅಲ್ಲ, ಒಂದ್ ತೊಗೊಂಡ್ ಕಟ್ಟಂಗಿಲ್ಲ ಬೋತದ. ಸಣ್ಣ ಸಣ್ಣ ಎರಡು ತೊಗೊಂಡ್ ಒಳಗೆ ಬಟ್ಟೆಗೆ ಇಟ್ಬಿಡೋಣ ಅಂತ ನಾನು ಅಂತೀನಿ. ಈಗ ಕಟ್ಟಿದ್ರು ಇದಾತವ, ಚುಚ್ಚಿದ್ರು ಇದಾತವ.
ಕಾರ್ನಾಗ ಗಿಡ ಮತ್ತೆ ಹಿಂದು ಉಜ್ಜಯಿನಿ.
ಬಾಟ್ಲಿ ಎಲ್ಲ ತೊಗೊಂಡ್ವಿ. ಅಣ್ಣಾರು ಹಿಂದೆ ಉಳಿದಿದ್ರು, ಅವ್ರ ಸಲಿಂದ ವೇಟ್ ಮಾಡಕತ್ತಿದ್ವಿ. ಮತ್ತು ಬರೋದು ಕಾಣ್ತು, ಬೋಟನ್ನು ನೋಡಿದ್ರಾಯ್ತು ಅಂತ ಮುಂದೆ ಹೋದ್ವಿ.
ಮಾಡ್ಬೋದು ತೆಗಿಯಂತ ಗಾಡಿ ಇಟ್ಟರಲ್ಲ ಅವರು, ಲಕ್ಷಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಗಾಡಿ ಇಟ್ಟರ ಅದು ತೆಗಿಯಕ್ಕೆ ಅವ್ರು ಮಾರೋದಿಲ್ಲ.
ನೈಟ್ ನಿನ್ನೇನು ತೋರಿಸ್ತೀವಲ್ಲ ವಾಟರ್ ಶೋ, ಅದು ಇಲ್ಲೇ ಮುಂದ್ಗಡೆನೇ ಇರೋದು. ಈಗ ಇಲ್ಲಿಂದನೇ ಬೋಟ್ ಹಿಡ್ಕೊಂಡು ತ್ರಿವೇಣಿ ಸಂಗಮಕ್ಕೆ ಹೋಗ್ಬೇಕು.
ಇಂಜನ್ ಬೋಟ್ ಬೇಡ. ಇಂಜನ್ ಬೋಟ್ನಾಗ ರೊಕ್ಕ 2000
ಎಲ್ಲರೂ 500 ಕೊಟ್ಟು 600 ಕೊಟ್ಟು ಹೋಗಿವಿ ಅಂತಂದರು. ಇಲ್ಲಿ 500 ಅಲ್ಲ, 1000 ಅಲ್ಲ, 1500 ಕೊಡ್ತೀವಿ ಅಂದರು ಯಾರು ಬರೋಕ್ತಿರಲಿಲ್ಲ.
ಕ್ಯಾನ್ಸಲ್ ಐತಿ, ಇಳಿಯಕತ್ತಾರ ಅಲ್ಲಿಂದ ಏರಕತ್ತಾರ. ಕೇಳಾಡ್ರು, ಹಿಂದಿ ಬರಲ್ಲ ನನಗೆ, ಹಿಂದಿನೂ ಬರಲ್ಲ.
ಯಾರಿಗಂತ
ಯಾವ್ದು ಬ್ಯಾಗ್ ಹಾಕೊಂಡು
ಇಂಥ ಅಂತ ಗೊತ್ತ. ಬ್ಯಾಗ್ ಹಾಕೋ ಬಸ್, ನಾನು ಲೀಡ್ ಮಾಡ್ತೀನಿ.
ನೀನ್ ಲೀಡ್ ಮಾಡಿ ಬರೀ ರೈಟಿಗೆ ಒಳ್ಳೆನ, ಇವತ್ತು ಲೆಫ್ಟಿಗೆ ಹೋಗ್ಬಿಡ ಕಣೆ, ಬ್ಯಾಗ್ ಏರ್ಬಿಡ್ತೀವಿ.
ಕೊಡು, ಕ್ಯಾನ್ ಕೊಡು.
ಯಾಕ
ಏನಂತ ಒಂದು ಒಲ್ಲೆ ಅಂತ ಹೋಗಂತ ಹೇಳು.
ಕಡೆಗೂ ಒಂದು ಬೋಟ್ನವ್ರು ದಯ ತೋರಿಸ್ತಾರೆ ಅಣ್ಣಾರು. ಒಬ್ಬೊಬ್ರಿಗೆ 2-2 ಸಾವಿರ ಅಂತ ಹೇಳಾರ, 4 ಜನಕ್ಕೆ 8,000 ರೂಪಾಯಿ. ನೋಡ್ಬೇಕು ಕಡಿಮೆ ಮಾಡ್ತಾರೆ ಹೆಂಗಂತ.
ಇದು ಮಾಡಿದ್ರು ಅಲ್ಲಿಗೆ ಬಂತಲ್ಲ. ಹಾ, ತ್ರಿವೇಣಿ ಸಂಗಮ ಏನಂತ
ಏನೋ ಹಿಂಗಿದೆ
ಏ ಹೇಳೋರ್ಗೆ ಮತ್ತೆ ಎಲ್ಲಿ
ಏ
ಹೋದ್ರಿ ಒಂದ್ಸಲ ಜೈ ಶ್ರೀರಾಮ ಅಂತ ಹೇಳಿ.
ಸಂಗಮ ಎಲ್ಲ ಸಂಗಮ ಪಾಯಿಂಟ್ಗೆ ಹೋಗ್ತಾ ಇದೀವಿ ನೋಡಿ ಜನ. ಹಾ ಗುಮ್ನೆ ಓಕೆ ಬೈ ಅಂದ ಅವ್ರು ಏನಂತ ಗೊತ್ತನ?
ನಗು ಫೋಟೋ ಸರಿ ಬರಲ್ಲ
ಹಾ,
ನಮ್ಮ ಬಾ ಅಂದ್ಬಿಡ್ತಾವ ನಾ ಅಂದ್ಬಿಡ್ತು.
Beautiful experience guys, first time ಲೈಫಲ್ಲಿ.
ಮಾಸ್ತರ ಈ ಕಡೆ ನೋಡು. ಏ ಇದೇನು ಪೋರ್ಟ್ರೇಟ್ ಇಟ್ಟು ಏನು ಏನಕ್ಕೆ ಏನು ಬರಲ್ಲ ಫೋಟೋ. ಫೋಟೋ ಒಂದೇ ಬಂದ ಸರಿ ಸರಿ.
ಹಾ ಮಾತಾಡೋಣ ಇವಾಗ ಎಷ್ಟಕ್ಕೆ ಮುಗಿಸಿದ್ವಿ ಅಂತ ಗೈಸ್. ಒಬ್ರಿಗೆ ಅವರು ಟೋಟಲ್ ಒಂದು ಬೋಟಿಗೆ 8,000 ಹೇಳಿದ್ರು. ನಾವು by Shivakumar, big thanks to Shivakumar, ನಮ್ಮನ್ನ ಅಲ್ಲಿಗಂಟ ಸೇಫ್ ಆಗಿ ಕರ್ಕೊಂಡು ಹೋಗಿದ್ದಕ್ಕೆ.
ನೀವು ಬಾರಿ ಹೊಡೆದಲ್ಲ ಕಾಣ್ಲಾರಂಗ. ಏನ್ ನೋಡೋದು ಏನೇನ ಫೋಟೋಗ್ರಾಫರ್ ನಂದು ಅರ್ಧ ಕಿವಿನಿಲ್ಲ ಕಣ್ಣಿಲ್ಲ.
ಯಾರ್ದು? ನಾನ್ ದೊಡ್ಡದ್ಲೆ
ತ್ರಿವೇಣಿ ಸಂಗಮ ಜಳಕ ಮಾಡಾರ ಯಾಕೆ ಮಾಡಿಲ್ಲ ಅಂತ ಹೇಳ್ರಿ. ಅಣ್ಣ 300 ಕೊಟ್ಟು ಹೋತಾನಂತ, ಈ ಅಣ್ಣ 300 ಅವರೇ ಕೊಡ್ಬೇಕಂತ ಬೋಟ್ನ್ಯಾಗ ಕರ್ಕೊಂಡು ಹೋಗಕ.
ತಲಿಗೆ 300 ಆದ್ರೆ ನಡೀತಿತ್ತು.
ಇವ್ರಿಬ್ಬರು ನಡ್ಬರ್ಕ್ ಬಂದು ನಮ್ಗೆ ಹೋಗಕ್ ಆಗ್ಲಿಲ್ಲ. ಇವಾಗ ನಿನ್ನೆ ಯಮುನಾ ನದಿ ಜಳಕ ಮಾಡಿದ್ವಿ, ಈಗ ತ್ರಿವೇಣಿ ಸಂಗಮಕ್ಕ ಸ್ಥಾನಕ್ಕೆ ಹೊಂಟಿದ್ವಿ.
ನಾ ಜಳಕನೇ ಮಾಡಿಲ್ಲ,
ಇವಾಗ 2 ದಿನ ಕಾಯ್ದ್ರು ನಮ್ಗೇನು ಏಟ್ ಬಾರ್ಗೇನಿಂಗ್ ಮಾಡಿದ್ರು ಕಡಿಮೆ ಆಗ್ಲಿಲ್ಲ.
ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ ಗೈಸ್.
ಈಗ ಟೋಟಲ್ 4 ಜನಕ್ಕ ಒಂದು 8,000 ಹೇಳವ್ರೆ, 7,500 ಕೊಡ್ರಿ ಅಂತ ಅಂದವ್ರೆ. ಮುಂದ್ ನೋಡ್ಬೇಕು ಹೋಗಿ ಎಷ್ಟಾಗುತ್ತೆ, ಕಡಿಮೆ ಏನ್ ಮಾಡಲ್ಲ ಅಂತ ಅನ್ಸತ್ತ ಅವ್ರು, ನೋಡೋಣ.
ಬಸ್ಸ ನಂದೊಂದು ಹೊಡಿಯೋ ಫೋಟೋ ಹೊಡಿಯೋ ಫೋಟೋ ಹೊಡಿಯೋ.
ಏನು ಕೈ ತಗೊಂಬ ಅಲ್ಲಿ
ಎಲ್ಲಿಗೆ ಹೋಗ್ಬೇಕು?
ಇಲ್ಲಿ ಅಲೋ ಮಾಡ್ತಾ ಇಲ್ಲ ಇಲ್ಲಿ ಹೋಗಕ ಪೊಲೀಸರು, ಸುಮ್ ರೈಡಿಗೆ ಹೊಂಟಿವಿ ಅಂತ ಹೇಳ್ಬೇಕಂತ ಅವ್ರಿಗೆಲ್ಲ ಹೇಳೋರು, ಹೇಳ್ಕೊಟ್ಟವ್ರು ಇವರೆಲ್ಲ. ಸುಮ್ಮನೆ ಹಂಗೆ ರೌಂಡ್ ಹೊಡ್ಕೊಂತ ಹೋಗಿ ಬರೋದು.
ಕ್ಯಾ ಬೋಲ್ ರಹೆ ಹೋ? ಹಾ
Sunil, how was the experience?
ಏನ್ ಎಕ್ಸ್ಪೀರಿಯನ್ಸ್ ನನಗೆ ಅಲ್ಲಿ ಓದ್ತೀವೋ ಇಲ್ಲ ಅನ್ನೋದೇ ಡೌಟ್ ಬರುತ್ತೆ.
ನಮಗೂ ಅದೇ ಡೌಟು. ಯಾಕಂದ್ರೆ ನಾವು ಬಂದಿರೋದು ಹೆಂಗಾಗಿದೆ ಅಂದ್ರೆ ಪೊಲೀಸ್ ರಿಸ್ಟ್ರಿಕ್ಷನ್ ಇದೆ, ಈ ತರದ ಬೋಟ್ಗಳಲ್ಲಿ ಹೋಗಂಗಿಲ್ವಂತೆ, ಅಲೋವೇ ಇಲ್ವಂತೆ.
ಅಲ್ವಾ? ಅಲ್ಲಿ ಓದ್ತೀವೋ ಬಿಡ್ತೀವೋ.
ಇವರು ನಮ್ಗೆ ಏನು they are helping us for the thing is
ಅಂದ್ರೆ ಇದೆಲ್ಲ ಡೆವಲಪ್ ಮಾಡ್ಬೋದು ನೋಡ, ಆಮೇಲೆ ಮಾಡ್ತಾರಂದೆ.
ಡೆವಲಪ್ ಮಾಡಬಾರ್ದಾ? ಇವಾಗ 2000 ಕೊಟ್ರು ನಾವು ಬಿಡ್ತಾ ಇಲ್ಲ. ಯಾಕಂತಂದ್ರೆ ಇಲ್ಲಿ ಟುಗೆದರ್ ಸೆಲ್ಫಿಂಗ್ ಮಾಡ್ಕೊಳಕತ್ತೀವಿ. ಅವ್ರನ್ನ ಯಾರು ಕೇಳವಲ್ರು, ನಮ್ಮನ್ನ ಯಾರು ಕೇಳವಲ್ರು ಅಂತ ಬೋಟ್ನ ನಾವು ಹೊಂಟಿವಿ. ಹಿಂಗ್ ಹೋದ್ರೆ ಹಿಂಗೆ ಆಗೋದು ಅಲ್ಲ.
ಅಂದ ಪಕ್ಷಿ ಇದು ತರಲಿಲ್ಲ ಗೋಡಿ ಬಸ್ಸು.
ಹಾ, ಏನ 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 ಪಕ್ಷಿ ಅದಾವಂತ ಗೊತ್ತಿಲ್ಲಲ್ಲ ನನಗ.
ಏನ್ ಬಸ್ ನೆನಪೇ ಮಾಡಿಲ್ಲ ನೋಡು. ಪಕ್ಷಿ ಬರ್ಬೇಕಂದ್ರೆ ನಾವು ಕಾಳು ತರ್ಬೇಕಿಲ್ಲ.
ಇಲ್ಲಿ
ಕೆಂಪು ಕೋಟದಲ್ಲಿ ಹಾರಬಾರ
ರೋಡ್ ಮ್ಯಾಗ ಬಂದ್ರು ಟ್ರಾಫಿಕ್, ನೀರ್ ಮ್ಯಾಗ ಬಂದ್ರು ಟ್ರಾಫಿಕ್, ಮೇಲ್ಗಡೆ ಹೋಗಕ್ ಆಗಲ್ಲ ಆಗ್ಯದ.
ಕಬೂತರ್ ಆ ಆ ಆ
ಅಲ್ಲಿ ಒಂದು ಹೋಗಿ ಬಂದ್ಬಿಡು ಆವತ್ತ ಹೆಲಿಕಾಪ್ಟರ್ ಹೋಗಿ ಬಂದಿದ್ವಿ.
ಎಲ್ಲಿಗಾಡ್ರಾಗ ಗೊತ್ತಿವಲ್ಲ.
ಅದು ವಿಡಿಯೋನ ಸಪ್ರೇಟ್ ಆಗಿ ಹಾಕ್ತೀನಿ ನಿಮ್ಗೆ.
ಮಾಡ್ತೀರಿ
ಮಾರ್ತೀರಿ ಅಂತ ಬರಕಕ್ಕಮ್ಮ. ನೀರವ ಮೂರ್ ಭಾಗ ನೀರವ, ನಡ್ಬರ್ಕ್ ಜಾಗ ಅದ.
ಎಂದ ಏನ? ಹಾ,
ಆ ಜಾಗಕ್ಕೆ ಹೋಗಿ ನಿಂದ್ರಸ್ತಾರ, ಒಂದ್ 10-15 ನಿಮಿಷ ಅಂತಾರ, ಒಂದ್ ಅರ್ಧ ತಾಸು ನಿಂದ್ರಸ್ತಾರ, ಜಳಕ ಮಾಡಿ ಹೋಗ್ಬೇಕು. ಕವ್ವ ಬೆಂಗಳೂರಿಂದ ಬಂದಾರ ಯವ್ವ.
ಯಾರು ಬಂದಾರ ಆ ಕಡೆ ಈ ಕಡೆ ಈ ಕಡೆ ಯಾರು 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 ಇಂಗ್ಲೀಷ್ನಾಗ ಬಂದಿಲ್ಲ ಅಂತ ಕರೆ ಒಂದು
ಕಿಸೆಗಿಟ್ಕೊಳ್ಳೋದು ಮಾಡೋದು. ಗಂಗಾ ನದಿ ತಟ್ಟ.
ಯಾಕಂದ್ರ ಇಲ್ಲಿ ನೀರೊಳಗ್ ಬಂದಿರ್ತೀವಿ, ಏನಾದ್ರೂ ತಿಂದ್ಬಿಟ್ಟು ಹೊರಗಡೆ ಒಗ್ಯೋದು ಅದು ಇಂಪಾರ್ಟೆಂಟ್ ಅಲ್ಲ. ಅದನ್ನ ಹೆಂಗ್ ಸೇಫ್ಟಿಯಾಗಿ ವಾಪಸ್ ತೊಗೊಂಡು ಹೋಗ್ತೀವಿ ಅನ್ನೋದು ಇಂಪಾರ್ಟೆಂಟ್.
ಏ ಹೆಂಗದಿ
ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಅಕ್ಬರ್ ಕೋಟೆ. ಅವಾಗ ಇವಾಗಿಲ್ಲ, ಅಕ್ಬರ್ ಇಲ್ಲ ಇವಾಗ ಅಲ್ಲಿ.
ಏ ಅವನಿಗೊಂದಿಟ್ಟು ನೀವು ಒಂದಿಟ್ಟು.
ಏ ಬೋಸುಡಿಕೆ,
ನಾನು 4 ತಿಂತೀನಿ, ನೀ 3 ತಿನ್ನು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಎಲ್ಲರೂ ಇಲ್ಲಿ ಸಂಗಮಕ್ಕೆ ಹೋಗಿ ಜಳಕ ಮಾಡ್ಬೇಕಂದ್ರೆ ಏನಾಗುತ್ತೆ ಇದ್ರಾಗೆಲ್ಲ?
ನಮ್ಮಂತ ಬಡ ಸೊಳೆ ಮಕ್ಳು ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕ್ರಿ?
ನಾವ್ ಅಲ್ಲೇ ಮಾಡ್ತೀವಿ.
ಪೂರ್ತಿ ಬಡವ್ರಿ, ಬರೇ 2000 ಕೊಟ್ಟು ಬಂದವನೆ, ಪೂರ್ತಿ ಬಡವ. ಬಡವ
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಅಂದ್ರೆ ಬಡವ
ಅದಕ್ಕೆ ನಮ್ಮಂತ ಬಡ್ರು ಅಲ್ಲಿ ಮಾಡ್ತೀವಿ.
ಮಾಡ್ತೀವಿ. ಕೊಟ್ಟದ್ದು ಹಣ್ಣು ತಿನ್ಲಿಲ್ಲ, ಅದು ಉಗುಳು ಬಾಯಿ ತಕೊಂಡು ಹೋಯ್ತು.
ಸೈಬೇರಿಯಲ್ಲಿಂತ ಸೈಬೇರಿಯನ್ ಪಕ್ಷಿ ಅವು.
ಅವು ಸೈಬೇರಿಯನ್ ಪಕ್ಷಿ ಅಂತೆ. ನೀವು
ನಾವು ಕರ್ನಾಟಕವಲ್ಲ.
ಕರ್ನಾಟಕವಲ್ಲ, ಕ್ಯಾನ್ಸಲ್ ಆಯ್ತಲ್ಲ, ಇಲ್ಲೇ ಹೊಡಿತಾವ್ರಿ.
ಈ ಡೈಲಾಗ್ ಕೇಳಿ.
ಯಾವ್ದ
ಮುತ್ತೆ ಮುತ್ತೆ ಮುಗ್ದಾಣಿ.
ಮುತ್ತನ ಕುಂಡ್ಯಾಗ ಅವರಾಣಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಏ
वहाँ चला, वहाँ कोई जमीन नहीं है। कैसे पगला ही है का तो
ಅವ ಪಾಪ ಅವನ್ ಪರಿಸ್ಥಿತಿನೇ ಹಿಂಗೆ ರೀ, ಎಲ್ಲಿ ಕರ್ಕೊಳಲ್ಲ ಅವನ. ಅಲ್ಲ, ಊರ್ ಬಿಟ್ಟು ಪ್ರಯಾಗರಾಜಕ್ಕೆ ಬಂದ್ರು ಯಾರು ಕರ್ಕೊಳಂತ ಇರಲಿಲ್ಲ. ಎಲ್ಲಿ ಬೇಕಲ್ಲಿ ಹೋಗ್ತಾರೆ.
ಏನ್ ಭಯ್ಯ, ಆ ಬೋಟ್ನವ್ರು ಏನಂದ್ರೆ ನಿನಗಾಗಲೇ
ಯಾಕಣ?
ಅಣ್ಣ?
ಹೌದು.
ಕಾಲಾಗ ಏನೋ ಹೋಯ್ತಲ್ಲ, ಏನೇ ಕಾಲ ತಿರುಗಾಡಕತ್ತ ನೋಡು, ಬಟ್ಟಿಗೆ ಬಿಡಕತ್ತಾರ. ನೀರ್ ಭಾಳ ಟಂಕತನ ಬರಕತ್ತಾವ. ಹಾ, ಏ ನೀರ್ ಭಾಳ ಈ ಸತೆ ಆಟ ಆಡಿದ
मन पावन हो गंगा में डूबे नहाए, पावन संगम की धरती है।
गहराई कितना है भैया?
यहाँ तो होगा ज्यादा से ज्यादा 10 फीट होगा।
इधर इधर आए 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 ಹೇಳಿ ಬ್ರೋ. ಬಾ
ದೋಸೆ ಅಂತ.
ರಂಡರ್ ಮಕ್ಕಳೇ, ಬರ್ರಿ ಬರ್ರಿ.
पैसा निकालने के लिए लगता है ना 550 रुपये।
50 रुपये क्यों लगता है?